DUSHYANT SCIENTIFICVAASTU Google ಮಾಡೋ ಸಿಗ್ತಾನೆ. ನಾನು ಮೆಟ್ಟಿಲು ಬಗ್ಗೆ ಲಕ್ಷ್ಮಿ, ಆ ಲಕ್ಷ್ಮಿ, ಸೋಪಾನ, ಮೆಟ್ಟಿಲು, ಹಂತ, ಸ್ಟೆಪ್ಸು, ಮನೆಗೆ ಹತ್ತೋದ್ರ ಬಗ್ಗೆ ಸುಮಾರು ರೀಲ್ ಮಾಡಿದ್ದೀನಿ, ಇನ್ನೂ ಮಾಡ್ತಾನೆ ಇರ್ತೀನಿ. ಯಾಕಂದರೆ ಜನಗಳಿಗೆ ಅರಿವು ಮೂಡಿಸೋದೇ ಅಷ್ಟೇ ಉದ್ದೇಶ ನಂದು. ಇದರಲ್ಲಿ ನೀವು ನಾನು ಕಳಿಸಿರುವಂಥ ವೀಡಿಯೋಸ್ನ ನೋಡಿದರೆ ನಿಮಗೆ ಪ್ರಶ್ನೆ ಸಾಧ್ಯವಾದರೆ ಉತ್ತರಿಸಿ. ತಲೆ ಪ್ರತಿಷ್ಠೆ ಅಂತ ತಿಳ್ಕೊಂಬೇಡಿ, ದಯಮಾಡಿ. ದಮ್ಮಯ್ಯ. ಈ ಮನೆಗೆ ಲಕ್ಷ್ಮಿ ಅಂತ ಪರಿಗಣನೆ ಮಾಡೋದ, ಆ ಲಕ್ಷ್ಮಿ ಅಂತ ಪರಿಗಣನೆ ಮಾಡೋದ ಮೆಟ್ಟುಗಳ ಆಧಾರದ ಮೇಲೆ ಸೂಕ್ಷ್ಮ ಗ್ರಹಿಯಲ್ಲಿ ನೋಡಿಸಿ. ಸುಮ್ಮನೆ ಏ ಇಷ್ಟೇ ಮೆಟ್ಲಿರೋದು ಅಂತ ನೋಡಬೇಡಿ, ಅಣುರೇಣು ಮಟ್ಟದಲ್ಲಿ ನೋಡಿ. ಇದರಲ್ಲಿ ಉತ್ತರವನ್ನು ಕಳಿಸಿ, ನಿಮ್ಮ ಸಂದೇಶ ನನಗೆ ಸಿಗಲಿ. ನೀವು ನಿಜವಾಗೂ ಫಾಲೋ ಮಾಡ್ತಿದ್ರೆ, ಕಲಿತಿದ್ರ ಅಂತ ನನಗೆ ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ನೋಡ್ಕೊಳ್ಳಿ, ಹಾಗೆ ಇದ್ರ ಬಗ್ಗೆ ವ್ಯಾಖ್ಯಾನಿಸಿ, ಇದರ ಪ್ರಯೋಗ ಶುರುವಾಗಲಿ. ಬರೀ ಕೇವಲ ಮೆಟ್ಟಿಲಲ್ಲೇ ನಿಂತಿದ್ದೇನೆ ನಾನು. ಇನ್ನು ಮುಂದೆ ಮನೆಯೊಳಕ್ಕೆ ಬರೋಕ್ಕೆ ಮುಂಚೆ ಹೊರಗಡೆ ಎಲ್ಲ ಏನಿದೆ ಅದರ ರೀಲ್ಸು ಮಾಡ್ತಾನೆ ಹೋಗ್ತೀನಿ. ನಿರಂತರ ಇದರ ಬಗ್ಗೆ ಈ ಜನಗಳಿಗೆ ಜ್ಞಾನ ಅರಿವು ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಅನ್ಯಥಾ ಭಾವಿಸಬೇಡಿ ಇದನ್ನು. ನೀವು ಇವತ್ತು ಈ ಪರೀಕ್ಷೆಗೆ ಸಿದ್ಧರಾಗಿದ್ದೀರ ಅಂತ ತಿಳ್ಕೊತೀನಿ. ಮನೆಗೆ ಮೆಟ್ಟಿಲು ಆನ್ಸರ್ನ ಕೊಡಿ, ನಾನು ರಿಪ್ಲೈ ಮಾಡ್ತೀನೋ ಬಿಡ್ತೀನೋ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ನಿಮ್ಮ ಆನ್ಸರ್ಗಳಿಗೆ ಶುಭವಾಗಲಿ, ಜಯವಾಗಲಿ. ನೋಡ್ಕೊಳ್ಳಿ, ಹುಷಾರಾಗಲಿ.